ನಮಸ್ತೆ. ಮೂರು ದಿನದ ಸಂತೆಯ ಈ ಬದುಕಿಗೆ ಸಾವೇ ಕೊನೆ ಅನ್ನೋದು ಗೊತ್ತಿದ್ದೂ ಕೂಡ ಬಹಳ ನಶ್ವರ, ಕ್ಷಣಭಂಗುರ ಈ ಬದುಕು, ಏನೇನೂ ಇಲ್ಲ. ಅರ್ಥ ಮಾಡ್ಕೊಂಡು ನೋಡಿದ್ರೆ ಬದುಕಲ್ಲಿ ಎಲ್ಲವನ್ನ ತಿಳಿದು ತಿಳಿದು ಕೂಡ ಈ ಭಾಗ ಮಾಡ್ಕೊಳ್ಳೋಕೆ ನಿಂತಿರ್ತಾರಲ್ಲ, ಅಣ್ಣ ತಮ್ಮಂದಿರಾಗಿರ್ಬೋದು, ನೆರೆಹೊರೆಯವರಾಗಿರ್ಬೋದು, ನಂದು ನಿಂದು, ಇಷ್ಟು ಪಾಲು ನಿಂದು ಇಷ್ಟು ಪಾಲು ನಂದು, ಅಲ್ಲಿ ದಾರಿ ಇಲ್ಲಿ ದಾರಿ, ಆ ಹದ್ದು ಈ ಹದ್ದು, ಆ ಹೊಲ ಈ ನೆಲ, ಏನೇನೋ ಭಾಗ ಮಾಡಿಕೊಂಡು ಅದು ದ್ವೇಷ ಮತ್ಸರ ಜಿದ್ದಿಗೆ ಕಾರಣ ಮಾಡಿಕೊಂಡು ಇಡೀ ಜೀವನವನ್ನೇ ನರಕ ಮಾಡಿಕೊಂಡು ಅಶಾಂತಿಯಿಂದ ಬಳಲ್ತಾ ಇರ್ತಾರಲ್ಲ, ಅಂಥವ್ರಿಗೆ ಈ ಈ ವಿಷಯ ಅಂದರೆ ಸತ್ಯ, ಸಾವಿನ ಸತ್ಯ ಅಥವಾ ಅಂತ್ಯ ಏನಾಗ್ತದೆ ಮನುಷ್ಯಂದು, ಹೇಗಿದೆ ಮನುಷ್ಯನ ಬದುಕು ಗೊತ್ತಿದ್ದು ಗೊತ್ತಿರ್ತದೋ ಇಲ್ವೋ, ಆದರೂ ಅವಿವೇಕಿಗಳ ಹಾಗೆ ಅಹಂಕಾರಿಗಳಾಗಿ ನಾನೇ ಹೇಳ್ದಂಗೆ ಆಗಬೇಕು, ನಂದೇ ಆಗಬೇಕು, ನಿಂದೇ ಆಗಬೇಕು ಅನ್ನೋ ಹಂಗೆ ಬಡ್ದಾಡೋರನ್ನು ಕಂಡ್ರೆ ದಾಸರ ಈ ಒಂದು ಕೀರ್ತನೆ ನೆನಪಾಗ್ತದಲ್ರಿ. ನಗೆಯು ಬರುತ್ತಿದೆ ಎನಗೆ ಜಗದ ಜನರೆಲ್ಲ ಹಗರಣವ ಮಾಡುವುದ ಕಂಡು ಅಂತ ಹೇಳ್ಯಾರಲ್ಲ. ಈ ಜನ ಈ ಡಿಜಿಟಲ್ ಯುಗದೊಳಗೆ ಎಲ್ಲ ಮಾಧ್ಯಮಗಳಿಂದ ಜ್ಞಾನವನ್ನು ಪಡ್ಕೊಂಡು ಕೂಡ, ಇನ್ನು ಹಿಂದಾದರೆ ಶಿಕ್ಷಣ ಅಷ್ಟೊಂದು ಇರಲಿಲ್ಲ, ಜನಕ್ಕೆ ಜ್ಞಾನ ಇರಲಿಲ್ಲ, ಏನೋ ಬಡ್ದಾಡಿ ಸಾಯ್ತಾ ಇದ್ರು ಅವರು. ಈಗ ಜ್ಞಾನಕ್ಕೆ ಏನೇನೂ ಕೊರತೆ ಇಲ್ಲ, ಎಲ್ಲ ಮೂಲಗಳು ಬಂದು ಅಂಗೈಯೊಳಗೆ ಕೂತವೆ. ಇಷ್ಟೆಲ್ಲ ಅರ್ಥ ಮಾಡಿಕೊಂಡು ಕೂಡ ಯಾಕ್ರೀ ಇಂಥ ಸಣ್ಣ ಕ್ಷುಲ್ಲಕ ವಿಷಯಗಳಿಗೋಸ್ಕರ ಬಡದಾಡಿ ಸಂಬಂಧಗಳನ್ನು ಹಾಳು ಮಾಡ್ಕೊಳ್ಳೋದು, ಮನಸ್ಸನ್ನು ಮುರ್ಕೊಳ್ಳೋದು, ಮನಸ್ಸನ್ನು ಅಶಾಂತಿಯ ಗೂಡಾಗಿಸ್ಕೊಳ್ಳೋದು, ನಗುವನ್ನೇ ಮರೆಯೋದು, ಬಿಮ್ಮನೆ ಬಿಕ್ಕೊಂಡಿರೋದು, ಇದೆಂಥ ಜೀವನ? ಹುಟ್ಟಿನಿಂದ ಅಣ್ಣ ತಮ್ಮಂದಿರು, ಬೆಳೆದಂಗೆಲ್ಲ ದಾಯಾದಿಗಳು ಅನ್ನೋದು ಕೌರವ ಪಾಂಡವರಿಂದ ದ್ವಾಪರ ಕಾಲದೊಳಗಿಂದ ಅದು ಇದೆ ಚಾಲ್ತಿ ಒಳಗೆ. ಅದನ್ನು ಸುಳ್ಳು ಮಾಡೋದು ಯಾಕೋ ಇವತ್ತಿಗೂ ಮನಸ್ಸಿಲ್ಲ ನೋಡ್ರಿ ಮನುಷ್ಯನಿಗೆ. ಹೌದು, ಹಾಗೆ ಇರ್ಬೇಕು. ಅಣ್ಣ ತಮ್ಮಂದಿರಂದರೆ ಜಿದ್ದು ಮಾಡೋದು, ದ್ವೇಷ ಸಾಧಿಸೋದು, ನಂದು ನಿಂದು ಅಂತ ಬಡ್ದಾಡಿ ಕಚ್ಚಾಡಿ ಸಾಯೋದು, ಮತ್ಸರ, ದ್ವೇಷ, ಹೊಟ್ಟೆ ಕಿಚ್ಚು, ಪ್ರತಿಯೊಂದಕ್ಕೂ ಹೊಟ್ಟೆ ಕಿಚ್ಚನ್ನೇ ಮೂಲ ಬಂಡವಾಳವಾಗಿ ಮಾಡಿಕೊಂಡು ಈ ಸಂಬಂಧಗಳ ಬೆಲೆಯನ್ನೇ ಮರೆತು ಏನು ಮತ್ತೆ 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 ಹುಟ್ಟಿ ಬರ್ತೀವಿ ನಾವು ಇದನ್ನು ಮಾಡಲಿಕ್ಕೆ ಅನ್ನೋ ರೀತಿ ವರ್ತನೆ ಇರ್ತದಲ್ಲ, ಅದು ನೋಡಿದ್ರೆ ಸೋಜಿಗ ಅನ್ನಿಸ್ತದ ನೋಡ್ರಿ. ಕೂತು ಕೂತಲ್ಲೇ, ನಿಂತು ನಿಂತಲ್ಲೇ ಹಾರ್ಟ್ ಅಟ್ಯಾಕ್ ಆಗಿನೋ ಇನ್ನೇನೋ ಮತ್ತೇನೋ ಆಕ್ಸಿಡೆಂಟ್ಗಳಾಗಿನೋ ಸಾತ್ ಸತ್ತು ಹೋಗ್ತೀವಿ. ಇದೇ ಕ್ಷಣ ನಮ್ಮದು ಅನ್ನೋಕೆ ಗ್ಯಾರಂಟಿ ಇಲ್ಲದಂಥ ಇಂಥ ಒಂದು ಜೀವನದೊಳಗೆ ಇಷ್ಟೊಂದು ಕಚ್ಚಾಟಗಳು, ಮಾತಿನ ಚಕಮಕಿ, ಯುದ್ಧ, ದೊಂಬಿ ಬೇಕೇನ್ರಿ ಬದುಕಿಗೆ? ಸಣ್ಣ ಕುಟುಂಬದ ಮಾತು ಹೇಳ್ತಾ ಇದ್ದೀನಿ, ಇದು ದೇಶದ್ದು ಅಲ್ಲ, ಯಾವ ಸಮಾಜದ್ದು ಅಲ್ಲ, ನೆರೆಹೊರೆದು ಅಲ್ಲ. ಕುಟುಂಬ ಕುಟುಂಬಗಳಲ್ಲಿನ ಈ ದ್ವೇಷ ಯಾಕೆ ಬೇಕು ಮನುಷ್ಯನಿಗೆ? ಏನು ಬಂದದ್ದನ್ನು ಸ್ವೀಕಾರ ಮಾಡಿ, ಹೇಗಿದೆ ಹಾಗೆ ಅದನ್ನು ಒಪ್ಕೊಂಡು ಒಬ್ಬರಿಗೊಬ್ಬರು ಪರಸ್ಪರ ಗೌರವ, ಪ್ರೀತಿ, ಸಹಕಾರ, ಸಹಕಾರ ಬಾಳ್ವೆ, ಸಹಕಾರ ತತ್ವ ಇಲ್ಲದೆ ಮನುಷ್ಯನ ಬದುಕು ಹೆಂಗ್ರಿ ನೇರ್ಪುಗೊಳ್ಳೋಕೆ ಸಾಧ್ಯ?
ಅಭಿಮಾನ ಇರಬೇಕು ಮನುಷ್ಯನಿಗೆ. ಅಭಿಮಾನ ಇಲ್ಲದೆ ಬದುಕಿಲ್ಲ. ಆದರೆ ದುರಭಿಮಾನ ಇರಬಾರ್ದು. ಆಸೆ ಇರಬೇಕು, ದುರಾಸೆ ಇರಬಾರ್ದು. ದುರಾಸೆಯ ದಳ್ಳುರಿ ಒಳಗೆ ಮನುಷ್ಯನ ಸಂಬಂಧಗಳು ಬೆಂದು ಹೋದರೆ ಜೀವನಕ್ಕೆ ಜೀವನಕ್ಕೆ ಎಲ್ಲಿದೆ ನೆಲೆ ಬೆಲೆ? ಅಜ್ಜ ಮುತ್ತಾತಂದಿರ ಕಾಲದಿಂದ ಅಪ್ಪನಿಗಾದಂಥ ಅಪಮಾನಗಳನ್ನು ಮನಸ್ಸಿನೊಳಗಿಟ್ಕೊಂಡು ಈ ಮಕ್ಕಳು ಇವತ್ತಿನವರೆಗೂ, ಈ ಕ್ಷಣದವರೆಗೂ ಜಿದ್ದನ್ನು ಸಾಧಿಸ್ಕೊಂಡು, ಹಠ ಸಾಧಿಸ್ಕೊಂಡು, ದ್ವೇಷ ಸಾಧಿಸ್ಕೊಂಡು ಏನು ನೆಮ್ಮದಿ ಇವರಿಗೆ? ನೆಮ್ಮದಿ ಎಲ್ಲಿಂದ ಸಿಗ್ತದೆ? ಹಿಂದೆ ಮಾಡಿದಂಥ ತಪ್ಪುಗಳನ್ನು ಮುಂದಿನವರು ಮರ್ತು ಬಿಡ್ಬೇಕು ಅದನ್ನು. ಮರೆವು ಅನ್ನೋದು ಮನುಷ್ಯನಿಗಿರುವಂಥ ಮಹಾವರ, ದೇವರು ಕೊಟ್ಟಿದ್ದು ಮಾತಿನಂತೆಯೇ. ಬರೀ ಸ್ವಾರ್ಥಕ್ಕೋಸ್ಕರ, ಲಾಭಕ್ಕೋಸ್ಕರ ಬಡದಾಡಿ ಸಂಬಂಧ, ಬಂಗಾರದಂತಹ ಸಂಬಂಧಗಳನ್ನು ಹಾಳು ಮಾಡ್ಕೊಳ್ಳೋದ್ರಲ್ಲಿ ಏನು ಅರ್ಥ ಇದೆ? ಹೆಂಗೋ ಹೆಚ್ಚೋ ಕಡಿಮೆಯೋ ಹೇಗೋ ಹೊಂದ್ಕೊಂಡು ಹೊಂದ್ಕೊಂಡು ಬದುಕೋದ್ರಲ್ಲಿ ಸುಖ ಇದೆ ರೀ. ಕೂಡಿ ಬಾಳೋದ್ರಲ್ಲಿ ಸುಖ ಇದೆ. ಹೇಗೆ ಜೇನುನೊಣಗಳೆಲ್ಲವೂ ಒಗ್ಗಟ್ಟಾಗಿ ಒಂದು ಗೂಡಿನೊಳಗೆ ಕಲಿತು ಮಕರಂದವನ್ನು ಶೇಖರಿಸಿ ಇಟ್ಟಾಗ ಮಾತ್ರ ಜೇನು ತಯಾರಾಗೋದು. ಹಾಗೇನೆ ಕುಟುಂಬದ ಸದಸ್ಯರೆಲ್ಲರೂ, ಅವರು ಅಣ್ತಂಬ್ರ ಆಗಿರಬಹುದು, ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದವರಾಗಿರ್ಬೋದು, ಏನೋ ಇರ್ಬೋದು, ಒಂದೇ ಕುಟುಂಬದ ಸದಸ್ಯರೆಲ್ಲರೂ ಒಗ್ಗಟ್ಟಾಗಿ ಜೇನು ಹುಳುಗಳಂತೆ ಬದುಕಿದಾಗ ಮಾತ್ರ ಈ ಕೌಟುಂಬಿಕ ಸಾಮರಸ್ಯದ ಜೇನಿನ ಮಕರಂದವನ್ನು ನಾವು ಸವಿಬಹುದು ಅಂತ ಹೇಳ್ತಾ ಧನ್ಯವಾದ.